ಈ ದಿನದ ದೇವರ ವಾಕ್ಯ ಯೆಹೆಜ್ಕೇಲನು 34ನೇ ಅಧ್ಯಾಯ 26ನೇ ವಾಕ್ಯ. ನಾನು ಅವರನ್ನು ನನ್ನ ಪರ್ವತದ ಸುತ್ತಣ ಪ್ರದೇಶಗಳನ್ನು ಆಶೀರ್ವದಿಸಿ ಸುಖಪಡಿಸುವೆನು, ಕಾಲಕ್ಕೆ ಸರಿಯಾಗಿ ಮಳೆಯನ್ನು ಸುರಿಸುವೆನು, ಶುಭದಾಯಕ ವೃಷ್ಟಿಯೂ ಆಗುವುದು. ನಮ್ಮ ದೇವರು ನಮ್ಮ ಜೀವನದಲ್ಲಿ ಸರಿಯಾದ ಕಾಲದಲ್ಲಿ ಸರಿಯಾದ ಕಾರ್ಯಗಳನ್ನು ಮಾಡುವಂತಹ ಕರ್ತನಾಗಿದ್ದಾರೆ. ಪ್ರಿಯರೇ, ವಾಕ್ಯವು ಹೇಳಿದಂತೆ ಸರಿಯಾದ ಕಾಲದಲ್ಲಿ ಅವರು ನಿಮ್ಮನ್ನು ಮೇಲಕ್ಕೆ ಎತ್ತುವವರೆಗೂ ಅವರ ಹಸ್ತದಲ್ಲಿ ತಗ್ಗಿಸಿಕೊಳ್ಳಿರಿ. ಈ ದಿನದಲ್ಲಿ ನಮ್ಮ ಬಾಳಿನಲ್ಲಿ ನಾವು ಎದುರು ನೋಡುವಂತಹ ಆಶೀರ್ವಾದಗಳು, ನಾವು ಪ್ರಾರ್ಥಿಸುವಂತಹ ಆಶೀರ್ವಾದಗಳು ನಮಗೆ ಸಿಕ್ಕದೇ ಇದ್ದರೂ ಕರ್ತನು ತಕ್ಕ ಕಾಲದಲ್ಲಿ ನಮ್ಮ ಜೀವನದಲ್ಲಿ ಆಶೀರ್ವಾದ ಕಾರ್ಯಗಳನ್ನು ಮಾಡುವರು ಎಂಬುದನ್ನು ನಂಬಿ ಅವರ ಕಾಲ ಬರುವವರೆಗೂ ತಾಳ್ಮೆಯಿಂದ ಕಾದಿರೋಣ. ವಾಕ್ಯವು ಹೇಳಿದಂತೆ ಆಶೀರ್ವದಿಸಿ ಸುಖಪಡಿಸುವೆನು, ಕಾಲಕ್ಕೆ ಸರಿಯಾಗಿ ಮಳೆಯನ್ನು ಸುರಿಸುವೆನು. ನಿಮ್ಮ ಬಾಳಿನಲ್ಲಿ ದೇವರು ಕಾಲಕ್ಕೆ ಸರಿಯಾಗಿ ಕಾರ್ಯಗಳನ್ನು ಮಾಡುವಾಗ ಖಂಡಿತವಾಗಿಯೇ ಅದು ನಿಮಗೆ ಆಶೀರ್ವಾದವಾಗಿಯೇ ಇರುತ್ತದೆ. ಆದುದರಿಂದಲೇ ಅವರ ಕಾಲ, ಆ ಸರಿಯಾದ ಕಾಲ ಬರುವವರೆಗೂ ಕರ್ತನು ದೊಡ್ಡ ಕಾರ್ಯಗಳನ್ನು ಮಾಡುತ್ತಾರೆ ಎಂಬ ನಂಬಿಕೆಯಿಂದಲೇ ಅವರೊಂದಿಗೆ ನೆಲೆಗೊಳ್ಳುವುದಕ್ಕೆ ದೇವರು ನಮಗೆ ಕೃಪೆಯನ್ನು ಅನುಗ್ರಹಿಸಲಿ. ಆಮೇನ್.